ದ್ವಿಭಾಷಾ ನೀತಿ ಜಾರಿಯಾದರೆ, ಇಲ್ಲದಿದ್ದರೆ, ದ್ವಿಭಾಷಾ ನೀತಿ ಜಾರಿಯಾದರೆ, ಇಲ್ಲದಿದ್ದರೆ, ಜಾರಿಯಾಗಲಿ, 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 ಜಾರಿಯಾಗಲಿ. ಅನಗತ್ಯ ಹಿಂದಿ ಏರಿಕೆಗೆ, ಅನಗತ್ಯ ಹಿಂದಿ ಏರಿಕೆಗೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ದ್ವಿಭಾಷಾ ನೀತಿ ಜಾರಿ, ದ್ವಿಭಾಷಾ ನೀತಿ ಏರಿಕೆಗೆ, ದ್ವಿಭಾಷಾ ನೀತಿ ಏರಿಕೆಗೆ, ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಭಾಷೆ ಪರ ಹೋರಾಟಕ್ಕೆ, ವೇದಿಕೆ ಹೋರಾಟಕ್ಕೆ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ನನಗೊಬ್ಬ ಧೀರ ಮುನ್ನುಗ್ಗಿ ಬಾರ, ನನಗೊಬ್ಬ ಒಬ್ಬವ ಮುನ್ನುಗ್ಗಿ ಬಾರವ. ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಪರ ಹೋರಾಟ.
ಹೋರಾಟಕ್ಕೆ, ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ, ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ, ಕರ್ನಾಟಕದಲ್ಲಿ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ. ಕರ್ನಾಟಕದಲ್ಲಿ ಕನ್ನಡದ ಪರ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ, ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಕರ್ನಾಟಕ.
ದ್ವಿಭಾಷಾ ಸೂತ್ರವನ್ನ, ದ್ವಿಭಾಷವನ್ನ, ಕನ್ನಡ ಮತ್ತು ಇಂಗ್ಲಿಷನ್ನ ಮಾತ್ರ ಇಲ್ಲಿ ರಾಜ್ಯ ಸರ್ಕಾರ ಜಾರಿಗೊಳಿಸ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾರಂಭ. ನಾವು ದ್ವಿಭಾಷಾ ಸೂತ್ರವನ್ನು ಅನುಸರಿಸಬೇಕು, ಬಲವಂತದ ಹಿಂದಿ ಏರಿಕೆ ಬೇಡ ಅಂತೇಳಿ ಹೋರಾಟವನ್ನು ನಿರಂತರ ಮಾಡ್ತಾ ಇದ್ದೀವಿ. ಇವತ್ತು ತಮಿಳುನಾಡು ಸರ್ಕಾರ ಆಗಿರ್ಬೋದು, ಮಹಾರಾಷ್ಟ್ರ ಸರ್ಕಾರದಲ್ಲಿ ದ್ವಿಭಾಷಾ ನೀತಿ ಸರ ಜಾರಿಗೊಳಿಸಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ದ್ವಿಭಾಷಾ ಸೂತ್ರ ಅನುಸರಿಸಬೇಕಂತೇಳಿ ಇವತ್ತು ಸಭಾಮುಖಾಂತರ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಬರೀ ಒಂಚೂರು ಹಿಂದೆ ಬರ್ರಿ.
ಮತ್ತೆ ಏನು ನಮ್ಮ C B S C syllabus ಮತ್ತು I C S syllabus ಕನ್ನಡವನ್ನ ಕಡ್ಡಾಯಗೊಳಿಸಬೇಕು. ಆಮೇಲೆ ಕಡ್ಡಾಯವಾಗಿ ಹಿಂದಿನ ಬರೀಲೇಬೇಕು ಅಂತೇಳಿ ಆ, ಏನು ಏರಿಕೆಯನ್ನ ಹೇಳ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು, ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಫೇಲ್ ಆಗಿದ್ದಾರೆ. ಅಂಥದ್ದು ಬಲವಂತದ ಏರಿಕೆ ನಮ್ಗೆ ಬೇಡ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಹಾಗಾಗಿ ತಾವು ಮುಖ್ಯಮಂತ್ರಿಗಳು ಇಲ್ಲಿಂದ ಕಳಿಸ್ಕೊಡ್ಬೇಕಂತ ಹೇಳಿ.